ಕದಂಬ ಸಿನಿಮಾ ರಿಲೀಸ್ ಆಗಿ ಆ ಒಂದು ಪಾತ್ರ ಸಿಗೋದಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೆ. ಅವರ ಒಡನಾಟ, ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ, ಅವರ ಒಂದು ನಯ ವಿನಯ, ಜೊತೆಗೆ ಮೂಡ್ ಸ್ವಿಂಗ್ಸು ಎಲ್ಲವನ್ನೂ ನಾನು ಹತ್ತಿರದಿಂದ ನೋಡುವ ಅದೃಷ್ಟನ ಪಡ್ಕೊಂಡೆ. ಆ್ಯಂಡ್ ಎಲ್ಲ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ತುಂಬ ಅದ್ಭುತ ಅಭಿನಯ ನೀಡಿದ್ದಾರೆ ಅನ್ನೋ ಒಂದು ವಿಮರ್ಶೆ ಕೂಡ ನನಗೆ ಸಿಕ್ತು. ಆದರೆ ಸಿನಿಮಾ ರಿಲೀಸ್ ಆಗಿ ಮೂರನೇ ದಿವಸಕ್ಕೆ, "ಏ, ಇದು ಫ್ಲಾಪ್ ಗುರು, ಇವನು ಒಂಥರ ಐರನ್ ಲೆಗ್ಗು ನವೀನು, ಇವನು ಮಾಡಿದ್ದಕ್ಕೆ ಇದು ಏನು ಫ್ಲಾಪ್ ಆಗೋಗಿದೆ" ಅನ್ನೋ ಥರ ಮಾತಾಡ್ತಿದ್ದಾರೆ ಅಂತ ನನಗೆ ಯಾರೋ ಹೇಳಿದ್ರು. ಆಗ ತುಂಬ ಸಂಕಟ ಆಯಿತು. ಛೇ, ನನ್ನಿಂದ ಅಂತ ಒಬ್ಬ ಮಹಾನ್ ಕಲಾವಿದರ ಸಿನಿಮಾ ಫ್ಲಾಪ್ ಆಗೋಯ್ತಲ್ಲ ಅಂತ ತುಂಬ ಡಿಪ್ರೆಸ್ ಆಗೋದೆ. ಬಟ್ ಡಿಪ್ರೆಷನ್ಗೆ ಹೋಗಿ ನಾನೇನು ಆ ಒಂದು ಹಂತ ತಲುಪಲಿಲ್ಲ. ಬಟ್ ಸ್ಟಿಲ್ ಮುಂದಿನ ಹೆಜ್ಜೆ ಅಂತ ಆ ಸಿನಿಮಾದ ನಿರ್ದೇಶಕರಾದ ಸುರೇಶ್ ಕೃಷ್ಣ ಅವ್ರಿಗೆ ಮೆಸೇಜ್ ಮಾಡಿದೆ. ಅಂದರೆ ಅವ್ರು ಹೇಳಿದ್ರು ನಮ್ಮ ಮನೆಗೆ ಬಂದಾಗ ಒಂದು ಪ್ರೆಸ್ ಮೀಟಲ್ಲಿ, "He's a very good actor, he will go places, I will take him to Chennai, I will take him to Hyderabad" ಅಂತ ಹೇಳಿದ್ರು. ಆ ಒಂದು ಉದ್ದೇಶದಲ್ಲಿ ನಾನು ಮೆಸೇಜ್ ಮಾಡಿದೆ. ಮೆಸೇಜ್ ಮಾಡುವ ರೀತಿ ತಪ್ಪಾಯ್ತು. ಅಂದರೆ ನಾನು "Hello sir, I want to come to Chennai, when shall I come?" ಈ ಥರದ್ದೇನೋ ಕೇಳ್ದಿರಾ, "Sir, there is a flop talk going on just because of me. I am really very depressed, feeling very bad, so I just want to come to Chennai" ಅಂತ ಕಳಿಸಿದ್ದೆ. ಅವರು ಫೀಲಿಂಗ್ ವೆರಿ ಬ್ಯಾಡ್ ಮತ್ತೆ ಡಿಪ್ರೆಷನ್ ಅನ್ನೋ ಪದಗಳನ್ನ ನೋಡ್ಬಿಟ್ಟು ಅವ್ರು ಗಾಬರಿ ಆಗ್ಬಿಟ್ಟಿದ್ದಾರೆ ಸುರೇಶ್ ಕೃಷ್ಣ ಅವರು, ಎಲ್ಲಿ ಈ ಹುಡುಗ ಬೇರೆ ಥರದ ನಿರ್ಧಾರ ತಗೊಂಡ್ಬಿಡ್ತಾನೋ ಅಂತ. ಮೆಸೇಜ್ ಅವ್ರು ವಾಪಸ್ ರಿಪ್ಲೈ ಮಾಡಲಿಲ್ಲ. ನಾನು ವೆಯ್ಟ್ ಮಾಡಿದೆ ಮಾಡಿದೆ ಮಾಡಿದೆ. ಒಂದು 10-15 ನಿಮಿಷ ಆದಮೇಲೆ ಒಂದು ಕಾಲ್ ಬಂತು, ಅನ್ನೋನ್ ನಂಬರು. "ಎಲ್ಲಿದೆಯಾ?" ನಾನು ಒಂಥರ ಮೈಂಡ್ ಅಪ್ಸೆಟ್ ಆಗಿದೆ. "ಯಾರೇ?" ಅಂದೆ. "ನಾನು ವಿಷ್ಣು ಮಾತಾಡೋದು" ಅಂದರು. ಒಂದು ಸೆಕೆಂಡ್ ಟಚಕ್ ಅಂದ್ಬಿಡ್ತು. "ಮನೆಗೆ ಬಾ" ಅಂದರು. ಯಾಕೆ ಕರಿತಾ ಇದ್ದಾರೆ ಗೊತ್ತಿಲ್ಲ. ಹೋದೆ, ಕೂತ್ಕೊಂಡೆ. ನಾನು ಕಳಿಸಿರೋ ಮೆಸೇಜ್ನ ಸುರೇಶ್ ಕೃಷ್ಣ ಅವರು ಹೇಗೆ ಇಂಟರ್ಪ್ರಿಟ್ ಮಾಡ್ಕೊಂಡಿದ್ದಾರೋ, ಸಾರು ಹಾಗೆ ಇಂಟರ್ಪ್ರಿಟ್ ಮಾಡ್ಕೊಂಡ್ಬಿಟ್ಟಿದ್ರು. "ನೋಡು, ಜೀವನ ಅಂದರೆ ಒಂದು ಸಿನಿಮಾ ಅಲ್ಲ, ಇಷ್ಟೇ ಅಲ್ಲ ಜೀವನ, ಮುಂದೆ ತುಂಬ ಇದೆ. ನೀನು ಒಂದು ಸಿನಿಮಾ ಫ್ಲಾಪ್ ಟಾಕ್ ಬಂತು ಅಂದ ತಕ್ಷಣನೇ ನೀನು ಈ ಥರ ಆತ್ಮಹತ್ಯೆ, ಡಿಪ್ರೆಷನ್ನು, ಇನ್ನೊಂದು ಮತ್ತೊಂದು ಅನ್ನೋ ಥರ ಹೋಗ್ಬಿಟ್ರೆ, ನಿನ್ನನ್ನು ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿರೋ ನಿಮ್ಮ ತಂದೆ ತಾಯಿ ಆ್ಯಂಡ್ ನಿಮ್ಮ ತಂದೆ ಮಾಡಿರೋ ಒಂದು ಹೆಸರು ಆ್ಯಂಡ್ ನೀನು ಮುಂದೆ ಏನು ನಿನ್ನ ಭವಿಷ್ಯ, ಇವೆಲ್ಲ ಏನಾಗಬೇಡ ಅಂತ ಹತ್ತತ್ರ 1.5 ಅವರ್ ಕೂತ್ಕೊಂಡು ನನ್ನನ್ನು ಫಸ್ಟ್ ಹಾಫ್ ಅನ್ ಅವರ್ ಏನು ಹೇಳ್ತಾ ಇದಾರೆ ಅಂತ ನನಗೆ ರಿಜಿಸ್ಟರ್ ಆಗಲಿಲ್ಲ. ಆಮೇಲೆ ಆಮೇಲೆ ಗೊತ್ತಾಯ್ತು, ಓಹೋ, ಇವ್ರು ನಾನು ಆ ಒಂದು ಹಂತಕ್ಕೆ ಹೋಗ್ತೀನಿ ಅಂತ ನನಗೆ ಅಡ್ವೈಸ್ ಮಾಡ್ತಿದ್ದಾರೆ ಅಂತ.
ಬಟ್ ಆ ಒಂದು ಅಂದ್ರೆ ಆ ಅಡ್ವೈಸ್ ಮಾಡುವ, ನನ್ನನ್ನು ಕರೆಸಿ ಅಡ್ವೈಸ್ ಮಾಡುವ ಅವಶ್ಯಕತೆ ಅವ್ರಿಗೇನು ಇರಲಿಲ್ಲ. ಸುಮ್ಮನೆ ಫೋನ್ ಮಾಡಿ "ಏ, ಯಾಕೋ ಆ ಥರ ಎಲ್ಲ ಮೆಸೇಜ್ ಮಾಡ್ತೀಯಾ, ನಾನ್ ಸೆನ್ಸ್ ಫೆಲೋ" ಅಂತ ಬೈದು ಇಡ್ಬೋದಾಗಿತ್ತು. ಬಟ್ ಅವರ ಒಂದು ಕನ್ಸರ್ನು, ಒಬ್ಬ ಕಲಾವಿದನ ಮೇಲೆ ಅವ್ರಿಗಿರುವ ಒಂದು ಪ್ರೀತಿ, ನಾವೆಲ್ಲಿ ಏನೋ ಸತ್ತೋಗ್ಬಿಡ್ತೀವೋ ಅಥವಾ ಹಾಳಾಗ್ಬಿಡ್ತೀವೋ ಅನ್ನೋ ಒಂದು ಭಯ, ಅವೆಲ್ಲವೂ ಅವರಲ್ಲಿದ್ದು ನನ್ನನ್ನು ಕರೆಸಿ ನನಗೆ ಅಡ್ವೈಸ್ ಮಾಡಿ ನನಗೆ ಅವತ್ತು ನನಗೊಂದು ವಿಷ್ಣು ಮಾರ್ಗ ಹಾಕ್ಕೊಟ್ರು. ಅವತ್ತಿಂದ ಇವತ್ತವರೆಗೂ ನನ್ನ ತಲೆಯಲ್ಲಿದೆ. ಸಿನಿಮಾಗಳು ಮಾಡಿದೆ, ಫ್ಲಾಪ್ ಆಯಿತು. What next ಅನ್ನೋ ಒಂದು ಕ್ವಶನ್ ಮಾರ್ಕ್ ಇರಬೇಕಾದ್ರೆ ಡಬ್ಬಿಂಗ್ ಮಾಡ್ತೀರಾ ಅಂದ್ರು, ಮಾಡ್ತೀನಿ ಅಂದೆ. ಬರಿತೀರಾ ಅಂದ್ರು, ಬರಿತೀನಿ ಅಂದೆ. ಹಾಡ್ತೀರಾ ಅಂದ್ರು, ಹಾಡ್ತೀನಿ ಅಂದೆ. ಹಾಗೆ ಏನೇನು ನನಗೆ ಸಿಗ್ತಾ ಹೋಯ್ತೋ ಅದನ್ನೆಲ್ಲ ಆರಿಸ್ಕೊಂಡು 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 ಈಗ ಆಕ್ಟರ್, ರೈಟರ್, ಡೈರೆಕ್ಟರ್ ಆಗಿದ್ದೀನಿ. ಸೊ ನಾನು ಎಸ್ಪೆಷಲಿ ರೈಟರ್ ಆದಮೇಲೆ ನನಗೆ ಹೆಚ್ಚು ಮರ್ಯಾದೆ ಅಥವಾ ಏನೋ ಒಂದು ಸ್ಟೇಟಸ್ ಸಿಗೋದಕ್ಕೆ ಶುರುವಾಯಿತು. ಅದೆಲ್ಲದಕ್ಕೂ ಅವರ ಒಂದು ಅಡ್ವೈಸು, ಅವರ ಒಂದು ಶ್ರೀರಕ್ಷೆ ನನ್ನ ಮೇಲೆ ಇರೋದ್ರಿಂದ ಇವತ್ತು ಈ ಒಂದು ಕಿರುಚಿತ್ರ ನೋಡ್ತಾ ನೋಡ್ತಾ ಅದೆಲ್ಲವೂ ನೆನಪಾಯಿತು ನನಗೆ. ಅದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನಿಸ್ತು, ಹೇಳ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಡೈರೆಕ್ಟ್ರು ಇವರ ಒಂದು ಮ್ಯೂಸಿಕ್ ಎಸ್ಪೆಷಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಭಿನಯವು ಎಲ್ಲರೂ ಸುಮಾರಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳೋದಕ್ಕಿಂತ ಪಾಪ ಎಲ್ಲರ ಪ್ರಯತ್ನ ನಿಜವಾಗ್ಲೂ ಮೆಚ್ಚಬೇಕಾದ್ದೆ. ಇಂಥ ಒಂದು ವಿಷಯನ, ಇದು ಆ್ಯಕ್ಚುಲಿ ಆರ್ಟಿಸ್ಟಿಕ್ ವಿಷಯ, ಬಟ್ ಅದನ್ನ ಕಮರ್ಷಿಯಲ್ ಆಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಒಂದು ತಂಡಕ್ಕೆ, ಅವರ ಮುಂದಿನ ವಿಷ್ಣು ಮಾರ್ಗಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ಧನ್ಯವಾದಗಳು, ನಮಸ್ಕಾರ.